ದಿವಂಗತ ರಾವ್ ಬಹದ್ದೂರ್ ಬಗ್ಗೆ, ರಾಮಚಂದ್ರ ಭೀಮರಾವ್ ಕುಲಕರ್ಣಿ ಅವ್ರ ಬಗ್ಗೆ ಒಂದು ವಿಶೇಷವಾದಂಥ ಅವರ ಅನುಭವಗಳನ್ನು ತಿಳ್ಕೋಬೇಕು, ಅವ್ರ ಜೀವನ ಹೆಂಗಿತ್ತು ಅದನ್ನು ಅಭ್ಯಾಸ ಮಾಡಬೇಕು, ಅದನ್ನು ಪುನರಪಿ ನೆನಪು ಮಾಡ್ಕೋಬೇಕು ಅಂತೇಳಿ ನನಗನ್ಸೋದು. ನಾನು ಅದೇ ಕುಟುಂಬದವ, ನಮ್ಮ ಅಜ್ಜ ಆಗಬೇಕು ರಾವ್ ಬಹದ್ದೂರ್. ಅಕ್ಕಪಕ್ಕದ ಮನೆಗಳು, ನಾವೆಲ್ಲ ಅಣ್ತಮ್ಮಂದರು. ಚಿಕ್ಕವರಿದ್ದಾಗ ನಾವೆಲ್ಲ ಬೆಳೆದದ್ದು ಹಳ್ಳಿಯೊಳಗೆ. ಹಳ್ಳಿ ಜೀವನ ಅವ್ರು ಹೆಂಗೆ ಬರೀತಾರೆ ಅನುಭವಿಸಿ ಬಂದವರು ನಾವು. ಹೆಚ್ಚು ಕಮ್ಮಿ SSLC ಹೈಸ್ಕೂಲ್ಗೆ ಬರ್ಬೇಕಾದ್ರೆ ಹಳ್ಳಿ ಬಿಟ್ಟು ಬಂದವರು. ನಂತರ ಮತ್ತೆ ವಾಪಸ್ ಹಳ್ಳಿಗೆ ಹೋಗಿ ಕೃಷಿಯನ್ನೇ ಅವಲಂಬನೆ ಮಾಡ್ಕೊಂಡಿರ್ತಕ್ಕಂಥ ಕುಟುಂಬದ ವ್ಯವಸ್ಥೆ ನಮ್ಮದು. ಹೀಗಾಗಿ ಅವರ ಒಂದು ಅನುಭವ ಭಾಳಷ್ಟು ಹಿರಿಯರು, ನಮ್ಮ ಅಜ್ಜ ಆಗಬೇಕು. ಅವ್ರು ಯಾವ ರೀತಿ ಮಾತಾಡ್ತಿದ್ರು ಅದನ್ನೆಲ್ಲ ನಾವು ನೋಡಿವಿ, ನಾವು ಅನುಭವಿಸಿವಿ. ಬಹುಶಃ ಸಾಹಿತ್ಯ ಒಳಗೆ ಎರಡು ಮೂರು ಗುಂಪು ಮಾಡ್ಬೋದು. ಕೆಲವರು ಬರೀತಾರೆ, ಭಾಳ ಸುಂದರವಾಗಿ ಬರೀತಾರೆ, ಅವ್ರು ಮಾತಾಡ್ಲಿಕ್ಕೆ ಬರಲ್ಲ. ಕೆಲವರು ಭಾಳ ಚೆನ್ನಾಗಿ ಮಾತಾಡ್ತಾರೆ, ಅವ್ರಿಗೆ ಬರೀಲಿಕ್ಕೆ ಬರಂಗಿಲ್ಲ. ಬರೀಲಿಕ್ಕೂ ಬರಬೇಕು, ಮಾತಾಡೋಕ್ಕೂ ಬರ್ಬೇಕಂದ್ರೆ ಒಂದು ಸಣ್ಣ ಗುಂಪು ಇರ್ತದೆ, ಆ ಮೂರನೇ ಗುಂಪು. ಬಹುಶಃ ರಾವ್ ಬಹದ್ದೂರ್ ಮೂರನೇ ಗುಂಪಿನ ಸೇರಿದ್ರು ಅಂತ ನನಗನ್ನಿಸ್ತದೆ. ನಾವು ಸಣ್ಣವರಿದ್ದಾಗ ನಾವು ಮನೆಯಲ್ಲಿ ಮಲಗಿರ್ತಿದ್ವಿ. ಒಂದು 50 ಫೂಟ್ ಮೇಲೆ ಅವ್ರ ಮನೆ, ಅವ್ರ ತಮ್ಮನ ಮನೆಯಲ್ಲಿ ಬಂದು ಬರ್ತಿದ್ರು ಯಾವಾಗಾದ್ರು. ಬೆಳಗ್ಗೆ ಎದ್ದು ನಮ್ಮ ತಂದೆ 4 ಗಂಟೆಗೆ ಎದ್ದು ಕೂತಿರೋರು. ಅವ್ರು ಬಂದು ನಮ್ಮ ಮನೆ ಮುಂದೆ ಆಗೆಲ್ಲ ವ್ಯವಸ್ಥೆ ಬಯಲಿಗೆ ಹೋಗ್ಬೇಕು. ಬೆಳಗ್ಗೆ ಎದ್ದು ಶೌಚಾಲಯಕ್ಕೆ ಅವ್ರು ಹೋಗಿ ವಾಪಸ್ ನಮ್ಮ ಮನೆಗೆ ಬಂದು ನಮ್ಮ ತಂದೆಯವರು ಸ್ವಾಗತ ಮಾಡ್ತಾರೆ, ನೀರು ಕೊಡ್ತಿದ್ರು, ಕೈಕಾಲು ತೊಳ್ಕೊಂಡು ಚಹಾ ಕುಡಿದು ಒಂದು ಆರಾಮ್ ಕುರ್ಚಿ ಅಂತೀವಲ್ಲ ಅಂತ ಒಂದು ಕುರ್ಚಿ ಇತ್ತು ನಮ್ಮ ಮನೆಯಲ್ಲಿ. ಬಂದು ಅದ್ರಾಗ ಕೂತ್ಕೊಂಡು ಅವರು ಚರ್ಚೆಗಳನ್ನ ಹರಟಿ ಹೊಡಿತಾ ಮಾತಾಡೋಕೆ ಶುರು ಮಾಡೋದು. ನಾವೆಲ್ಲ ಪಕ್ಕದಲ್ಲಿ ಹಾಸ್ಕೊಂಡು ಮಲಗಿರ್ತಿದ್ವಿ, ಮಕ್ಕಳು ಎಚ್ಚರ ಇರ್ತಿತ್ತು. ಅವ್ರು ಬಂದರು ಅಂದ್ರೆ ಅವ್ರು ಮಾತಾಡೋಕೆ ಶುರು ಮಾಡಿದ್ರು ಅಂದ್ರೆ ಬಹುಶಃ ಅದೊಂದು ಭಾಳ ದೊಡ್ಡ ಒಂದು ಸಿಹಿ ಏನು ಊಟ ಮಾಡ್ತಿದ್ವಿ ಅಂತ ಅನ್ನಿಸುತ್ತೆ ನಮಗೆ. ಅವ್ರ ಮಾತು, ಚರ್ಚೆ ಹೆಂಗೆ ಬರೀತಿದ್ರು ಹಾಗೆ ಮಾತಾಡುವಂಥ ಶೈಲಿ ರಾವ್ ಬಹದ್ದೂರ್ರಿ. ಅದನ್ನು ಕೇಳಿ ನಮಗಿಷ್ಟು ಸಂತೋಷ ಆಗ್ತಿತ್ತು. ಅನೇಕ ಘಟನೆಗಳು ವಿವರವಾಗಿ ಹೇಳ್ತಿದ್ರು. ಅವ್ರು ಹೇಳುವಂಥ ಸಂದರ್ಭದಲ್ಲಿ ನಮಗೆ ಭಾಳ ಆಶ್ಚರ್ಯ ಮತ್ತು ಇಂಥ ಒಬ್ಬ ಮೇಧಾವಿ ಇದ್ದಾರೆ ಅಂತ ಅವಾಗ ಕಲ್ಪನೆ ಇರಲಿಲ್ಲ. ಯಾವಾಗ ನಾವು ದೊಡ್ಡವರು ಆದೀವಿ, ರಾವ್ ಬಹದ್ದೂರ್ ಅವ್ರ ಗ್ರಾಮಾಯಣ ಇತ್ಯಾದಿಗಳೆಲ್ಲ ಅವ್ರು ಬರೆದಿರುವಂಥ ಪುಸ್ತಕಗಳು ಬೆಳಕಿಗೆ ಬಂದ ಮೇಲೆ ರಾವ್ ಬಹದ್ದೂರ್ ಏನು ಅಂತ ನಮಗೆಲ್ಲ ಗೊತ್ತಾಗ್ಬಿಡ್ತು. ಈ ಗ್ರಾಮಾಯಣ, ಬಿತ್ತಿ ಬೆಳೆದವರು, ಧೂಮಕೇತು, ವೃಂದಾವನ, ಮುತ್ತು ಕಟ್ಟಿದಳು, ದೆವ್ವಿನ ಮನೆ ಇಂಥ ಹತ್ತಾರು ಕಾದಂಬರಿಗಳನ್ನ ಅವ್ರು ಬರ್ದಾರೆ. ಅವರು ಕೇವಲ ಸಾಹಿತಿಗಳಾಗಿರಲಿಲ್ಲ, ಪತ್ರಿಕೋದ್ಯಮದಲ್ಲಿಯೂ ಕೂಡ ಸಾಕಷ್ಟು ಅನುಭವವನ್ನು ಪಡೆದಿದ್ರು. ತಾವೇ ಸ್ವತಃ ಕೆಲವು ಪತ್ರಿಕೆಗಳನ್ನು ನಡೆಸಿದರು. ಸಂಯುಕ್ತ ಕರ್ನಾಟಕ ಅನ್ನುವಂಥ ಒಂದು ದೊಡ್ಡ ಪತ್ರಿಕೆಯ ಸಂಪಾದಕರಾಗಿ ಕೂಡ ಕೆಲಸ ಮಾಡ್ತಕ್ಕಂಥ ಯೋಗ ಅವ್ರಿಗೆ ಬಂದಿತ್ತು. ಭಾಳ ದೊಡ್ಡ ಪ್ರಮಾಣದಲ್ಲಿ ಅವತ್ತೇನು ಸಾಹಿತಿಗಳಿದ್ದರು. ಉದಾಹರಣೆಗೆ ಬೀಚಿಯವರು, ಸತ್ಯಕಾಮ, ದೂರಿನ ಬೆಳಗಲಿ, ಹಾಮಾ ನಾಯಕರು, ಇವರೆಲ್ಲರೂ ಅವ್ರ ಸಹಪಾಠಿಗಳೇ. ಅವ್ರ ಜೊತೆಗೆ ಸಾಕಷ್ಟು ಪರಿಶ್ರಮ ಹಾಕಿ ಈ ಒಂದು ಕನ್ನಡ ಸಾಹಿತ್ಯಕ್ಕೆ ವಿಶೇಷವಾದಂಥ ಪುಸ್ತಕಗಳನ್ನು ಬರೀಬೇಕು ಅಂತೇಳಿ ಅವರು ಬರೆದದ್ದು ಒಂದು ದಾಖಲೆ ಇದೆ. 1971ನೇ ಇಸ್ವಿಯಲ್ಲಿ ಬಾಂಗ್ಲಾದೇಶದಲ್ಲಿ ಒಂದು ಕ್ರಾಂತಿ ನಡೀತು. ಅಲ್ಲಿ ಅವಾಮಿ ಲೀಗ್ ಅನ್ನುವಂಥ ಸಂಸ್ಥೆ ಬಾಂಗ್ಲಾದೇಶ ಸ್ವಾತಂತ್ರ್ಯ ಬೇಕು ಅಂತ ಹೋರಾಟ ಮಾಡಿದಾಗ ದೊಡ್ಡ ಪ್ರಮಾಣದ ಯುದ್ಧ ಆಯಿತು. ಇಂದಿರಾ ಗಾಂಧಿ ದೇಶದ ಪ್ರಧಾನಮಂತ್ರಿ ಇದ್ದರು. ಆ ಸಂದರ್ಭದಲ್ಲಿ ಬಂಗ್ಲಾದಲ್ಲಿ ಏನು ನಡೀತು, ಯುದ್ಧ ಮುಗಿದ ನಂತರ ಬಂಗ್ಲಾಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಅಲ್ಲಿ ಏನು ನಡೀತು ಅದನ್ನು ನೋಡಬೇಕು, ಅದನ್ನು ಕೇಳಬೇಕು, ಅದನ್ನು ವಿವರವಾಗಿ ಬರೀಬೇಕು ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯದ ಅವತ್ತಿನ ಮುಖ್ಯಮಂತ್ರಿ ದೇವರಾಜ ಅರಸರು ಸನ್ಮಾನ್ಯ ರಾವ್ ಬಹದ್ದೂರ್ ಹೇಳ್ತಾರೆ, ನೀವು ಹೋಗಿ ಅದನ್ನು ಬಾಂಗ್ಲಾದೇಶ ಅಲ್ಲಿ ಏನು ನಡೀತು ವಿಶೇಷವಾಗಿ ಅಭ್ಯಾಸ ಮಾಡಿ ಅದನ್ನು ಬರಿಬೇಕು ಅಂತಂದಾಗ ನಾ ಕಂಡ ಬಾಂಗ್ಲಾದೇಶ ಅನ್ನುವಂಥ ಪುಸ್ತಕ ಅವರು ಬರ್ದಾರೆ. ಅದನ್ನು ಓದಿದ್ರೆ ನಿಜವಾಗ್ಲೂ ಬಾಂಗ್ಲಾದೇಶದಲ್ಲಿ ಏನೇ ನಡೀತು ನಮ್ಗೆ ಗೊತ್ತಾಗ್ತದೆ. ಈ ಗ್ರಾಮಾಯಣ ನಾವು ಎಲ್ಲೇ ಇವತ್ತು ರಾವ್ ಬಹದ್ದೂರ್ ಬಗ್ಗೆ ನಾನು ಒಂದು ರಾಜಕೀಯ ಪಕ್ಷದ ಕಾರ್ಯಕರ್ತನಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಮೈಸೂರು ಭಾಗಕ್ಕೆ ಇತ್ಯಾದಿ ಹೋದಾಗ, ಹಳೆ ಮೈಸೂರು ಕಡೆ ಹೋದಾಗ ಒಂದೆರಡು ಕಡೆ ನಾನು ನೋಡಿದೆ. ಪರಿಚಯ ಕೆಲವು ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡೋ ಯಾರಾದ್ರೂ ನಮಗೆ ಸಿಕ್ಕಾಗ ನಾನು ಹೇಳ್ತಿದ್ದೆ, ನಾನು ರಾವ್ ಬಹದ್ದೂರ್ ಮೊಮ್ಮಗ ಅಂತ ಹೇಳಿದ ಮೇಲೆ ಮೈಸೂರು ಹತ್ರ ಕೆಲವರು ನನ್ನ ಕೈ ಹಿಡಿದು ಅಪ್ಪಿಕೊಂಡು ರಾವ್ ಬಹದ್ದೂರ್ ನಮ್ಮ ಗುರುಗಳು, ಅವರ ಮೊಮ್ಮಗನ ನೀನು ಅಂತೇಳಿ ನನಗೆ ವಿಶೇಷವಾದಂಥ ಗೌರವ ವಾಗ್ದಾನ ಸಿಗೋದಕ್ಕೆ ಕಾರಣ ಅಂದ್ರೆ ಈ ರಾವ್ ಬಹದ್ದೂರ್ ಅಂತ ಹೇಳಕ್ಕೆ ಬಯಸ್ತೇನೆ. ಒಂದು ಸಂದರ್ಭದಾಗ ಅವ್ರು ಈ ಒಂದು ಗ್ರಾಮಾಯಣ ಬರಿಬೇಕಾದ್ರೆ ಬಹುಶಃ ನನಗನ್ನಿಸ್ತ ಪಾದಹಳ್ಳಿ ಅಂತ ಕರೀತಿದ್ರು ನಮ್ಮ ಪಡಸಲಿಗೆ. ಪಾದಳ್ಳಿ, ಆ ಪಾದಳ್ಳಿ ಅನ್ನುವಂಥ ಹೆಸರೇ ಮುಂದೆ ಪಡಸಲಿಗೆ ಆಗಿದ್ದು ಬಹುಶಃ ಅಪಭ್ರಂಶ ಆಗಿ. ಆ ಪಾದಳ್ಳಿಯ ಹಿಸ್ಟ್ರಿ ಪೂರ್ತಿ ಗ್ರಾಮಾಯಣದೊಳಗೆ ಬಂತು ಅಂತ ನನಗನ್ನಿಸ್ತದೆ. ಅದನ್ನು ಭಾಳ ವಿಶೇಷವಾಗಿ ಅವ್ರು ಬರೆದ್ರು. ನಾನು ಒಂದ್ಸಲ ಸುಧೀರ್ ಕುಲಕರ್ಣಿ ಇಲ್ಲಿ ಕೂತಾರ, ನಾನು ಶಾಸಕನಾದ ಮೇಲೆ ನಿಮಗೊತ್ತು ನನ್ನ ರಾಜಕೀಯ ಜೀವನ 89ರ ಚುನಾವಣೆ ನಿಂತೆ, ಪಕ್ಷದ ಹೆಸರೇ ಸಾಮಾನ್ಯವಾಗಿ ಚರ್ಚೆಗೆ ಇರಲಿಲ್ಲ. ಆವಾಗ ನಾನು ನಿಂತು ನಿಂತು ಹೋರಾಟ ಮಾಡ್ತಾ ಒಂದ್ಸಲ 10,000 20,000 ಬೀಳಗಿ ಒಳಗೊಮ್ಮೆ 40,000 ಹೊಡ್ಕೊಂಡು ಗೆಲ್ಲಿಕ್ಕಾಗಲಿ. ಆದರೆ 2008ರಲ್ಲಿ ಜಮಖಂಡಿ ಕ್ಷೇತ್ರದಲ್ಲಿ ಜನ ಆಶೀರ್ವಾದ ನೀಡಿ ಗೆಲ್ಲಿಸಿದರು. ನಾ ಗೆದ್ದ ನಂತರ ಏನಾದರೂ ದಾಖಲೆ ಕೆಲಸ ಮಾಡ್ಬೇಕಂತ ಮನಸ್ಸಿನಲ್ಲಿ ಇತ್ತು. ಅದಕ್ಕೆ ಬಹುಶಃ ಮಾತಾಡೋ ಉಲ್ಲೇಖ ಮಾಡಿದ್ರು, ಜಂಬಿಗೆ ಹತ್ತಿರ ಒಂದು ಬ್ರಿಡ್ಜ್ ಮಾಡಿದ್ರು. ಈ ಬ್ರಿಡ್ಜ್ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಅತ್ಯಂತ ಸಮೀಪದ ರಸ್ತೆ ಆಗ್ತದೆ ಅಂತೇಳಿ ಪಟ್ವರ್ಧನ್ ಮಹಾರಾಜ್ ಯಾರು ಜಮಖಂಡಿ ಸಂಸ್ಥಾನಕ್ಕೆ ಇದ್ರೋ ಆ ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ವಾತಂತ್ರ್ಯ ಸಿಕ್ಕ ನಂತರ ಪಂಢರಪುರದಲ್ಲಿ ಒಂದು ಅಗ್ರಿಮೆಂಟ್ ಆಗಿತ್ತು. ಆ ಅಗ್ರಿಮೆಂಟ್ ಏನಾಗಿತ್ತು ಅಂದ್ರೆ ಜಮಖಂಡಿ ಜಿಲ್ಲಾ ಕೇಂದ್ರ ಮುಂದುವರಿಬೇಕು, ಅಲ್ಲಿರುವಂಥ ಕಲೆಕ್ಟರ್ ಹುದ್ದೆ ಮುಂದುವರಿಬೇಕು, ಜಮಖಂಡಿ ಮಹಾರಾಷ್ಟ್ರಕ್ಕೆ ಸಂಪರ್ಕ ಕಲ್ಪಿಸುವಂಥ ಜಂಬಿಗೆ ಹತ್ತಿರದ ಬ್ರಿಡ್ಜ್ ಆಗಬೇಕು. ಮೂರನೇದು railway Bagalkot Kudachi railway line Jamkhandi ಮೂಲಕ ಹೋಗಬೇಕು. ಈ ಮೂರು ಕರಾರು ಹಾಕಿದರೆ ನಾನು 600 ಸಂಸ್ಥಾನಿಕರಲ್ಲಿ ಮೊಟ್ಟ ಮೊದಲನೇ ಜಮಖಂಡಿ ಸಂಸ್ಥಾನ ಭಾರತ ದೇಶ ಒಕ್ಕೂಟ ವಿಲೀನ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು, ವಿಲೀನ ಮಾಡಿದ್ರು ಕೂಡ. ಇದನ್ನಿಟ್ಟು ನಾನು ವಿಧಾನಸಭೆ ಪ್ರಶ್ನೆ ಕೇಳಿದೆ. ನಮ್ಮ ಆವತ್ತಿನ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಸರ್ಕಾರದಿಂದ ಒಪ್ಪಿಗೆ ಬಂತು. ಆದರೆ ಇದು ಕೆಲಸ ಆಗಬೇಕಾದ್ರೆ KRDCL ಮೂಲಕ ಆಗ್ಬೇಕಂತ ಸಂದರ್ಭ ಬಂದಾಗ ಆ KRDCL chief engineer ಹತ್ರ ಹೋಗಿದ್ದೀವಿ. ಆ ಚೀಫ್ ಇಂಜಿನಿಯರ್ ಅಗವಾನಿ ಅಂತಿದ್ರು, ಬಹುಶಃ ರಿಟೈರ್ಡ್ ಅವರು, ಇಲ್ಲಿ ಅಕ್ಕಲಕೋಟೆ ಹತ್ರ ಎಲ್ಲೋ ಒಂದು ಮಹಾರಾಷ್ಟ್ರದ ಮೂಲದವರು. ಆದರೆ 2008ರಲ್ಲಿ ಜಮಖಂಡಿ ಕ್ಷೇತ್ರದಲ್ಲಿ ಜನ ಆಶೀರ್ವಾದ ನೀಡಿ ಗೆಲ್ಲಿಸಿದರು. ನಾ ಗೆದ್ದ ನಂತರ ಏನಾದರೂ ದಾಖಲೆ ಕೆಲಸ ಮಾಡ್ಬೇಕಂತ ಮನಸ್ಸಿನಲ್ಲಿ ಇತ್ತು. ಅದಕ್ಕೆ ಬಹುಶಃ ಮಾತಾಡೋ ಉಲ್ಲೇಖ ಮಾಡಿದ್ರು, ಜಂಬಿಗೆ ಹತ್ತಿರ ಒಂದು ಬ್ರಿಡ್ಜ್ ಮಾಡಿದ್ರು. ಈ ಬ್ರಿಡ್ಜ್ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಅತ್ಯಂತ ಸಮೀಪದ ರಸ್ತೆ ಆಗ್ತದೆ ಅಂತೇಳಿ ಪಟ್ವರ್ಧನ್ ಮಹಾರಾಜ್ ಯಾರು ಜಮಖಂಡಿ ಸಂಸ್ಥಾನಕ್ಕೆ ಇದ್ದರೋ ಆ ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ವಾತಂತ್ರ್ಯ ಸಿಕ್ಕ ನಂತರ ಪಂಢರಪುರದಲ್ಲಿ ಒಂದು ಅಗ್ರಿಮೆಂಟ್ ಆಗಿತ್ತು. ಆ ಅಗ್ರಿಮೆಂಟ್ ಏನಾಗಿತ್ತು ಅಂದ್ರೆ ಜಮಖಂಡಿ ಜಿಲ್ಲಾ ಕೇಂದ್ರ ಮುಂದುವರಿಬೇಕು, ಅಲ್ಲಿರುವಂಥ ಕಲೆಕ್ಟರ್ ಹುದ್ದೆ ಮುಂದುವರಿಬೇಕು, ಜಮಖಂಡಿ ಮಹಾರಾಷ್ಟ್ರಕ್ಕೆ ಸಂಪರ್ಕ ಕಲ್ಪಿಸುವಂಥ ಜಂಬಿಗೆ ಹತ್ತಿರದ ಬ್ರಿಡ್ಜ್ ಆಗಬೇಕು. ಮೂರನೇದು railway Bagalkot Kudachi railway line Jamkhandi ಮೂಲಕ ಹೋಗಬೇಕು. ಈ ಮೂರು ಕರಾರು ಹಾಕಿದರೆ ನಾನು 600 ಸಂಸ್ಥಾನಿಕರಲ್ಲಿ ಮೊಟ್ಟ ಮೊದಲನೇ ಜಮಖಂಡಿ ಸಂಸ್ಥಾನ ಭಾರತ ದೇಶ ಒಕ್ಕೂಟ ವಿಲೀನ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು, ವಿಲೀನ ಮಾಡಿದ್ರು ಕೂಡ. ಇದನ್ನಿಟ್ಟು ನಾನು ವಿಧಾನಸಭೆ ಪ್ರಶ್ನೆ ಕೇಳಿದೆ. ನಮ್ಮ ಆವತ್ತಿನ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಸರ್ಕಾರದಿಂದ ಒಪ್ಪಿಗೆ ಬಂತು. ಆದರೆ ಇದು ಕೆಲಸ ಆಗಬೇಕಾದ್ರೆ KRDCL ಮೂಲಕ ಆಗ್ಬೇಕಂತ ಸಂದರ್ಭ ಬಂದಾಗ ಆ KRDCL chief engineer ಹತ್ರ ಹೋಗಿದ್ದೀವಿ. ಆ ಚೀಫ್ ಇಂಜಿನಿಯರ್ ಅಗವಾನಿ ಅಂತಿದ್ರು, ಬಹುಶಃ ರಿಟೈರ್ಡ್ ಅವರು, ಇಲ್ಲಿ ಅಕ್ಕಲಕೋಟೆ ಹತ್ರ ಎಲ್ಲೋ ಒಂದು ಮಹಾರಾಷ್ಟ್ರದ ಮೂಲದವರು.
ಆ ವ್ಯಕ್ತಿ ಇಂಥ ಒಳ್ಳೆ ಆಫೀಸರ್ ಅಂದ್ರೆ ಅವ್ರು ಹೇಳಿದ್ರು ನನಗೆ, ನಾನು ಮತ್ತು ಸುಧೀರ್ ಕುಲಕರ್ಣಿ ಹೋದಾಗ ಆ ಓಲ್ಡ್ ಮ್ಯಾಪ್ ಯಾರು ಬ್ರಿಟಿಷರು ಮ್ಯಾಪ್ ಸರ್ವೆ ಮಾಡಿದ್ರೆ ಮ್ಯಾಪ್ ನನ್ನ ಮುಂದೆ ಹೇಳಿದರು. ಆ ಬ್ರಿಟಿಷರು ಯಾವ್ಯಾವ ನದಿಗೆ ಎಲ್ಲೆಲ್ಲಿ ಬೋಟ್ ತೋರಿಸ್ಯಾರ ಅಲ್ಲಿ ಬ್ರಿಡ್ಜ್ ಆಗಲೇಬೇಕು, ನಿಮ್ಮ ಜಂಬಿಗೆ ಹತ್ರ ಬೋಟ್ ಇದೆ ನೋಡ್ರಿ, ಅದು ತೋರಿಸಿ ನೀವು ಬಿಡಬೇಡ್ರಿ, ನೀವು ಒತ್ತಡ ಹಾಕಿರಿ, ನಾವು ಮಂಜೂರು ಮಾಡ್ತೀವಿ ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ರು. ಆ ಸಂದರ್ಭ ನಾನು ಸಹಜ ಅವ್ರಿಗೆ ಹೇಳಿದೆ, ಇವರು ಸುಧೀರ್ ಕುಲಕರ್ಣಿ ರಾವ್ ಬಹದ್ದೂರ್ ಗ್ರಾಮಾಯಣ ಬರೆದಲ್ಲ ಅವ್ರ ಮಗಾರೇ ಅಂದೆ. ಅವ್ರಿಗೆ ಭಾರಿ ಸಂತೋಷ, ಭಾರಿ ಆಶ್ಚರ್ಯ, ಎದ್ದು ನಿಂತು ನಮ್ಮಿಬ್ಬರು ಕೈ ಹಿಡಿದ್ರು. I have read Gramayana written translated in English ಅಂತೆಲ್ಲ ತಮ್ಮ ಹೇಳಿ, ತಮ್ಮ ಅನುಭವ ಹೇಳಿ, ಗ್ರಾಮಾಯಣ ಓದಿ ನಾನು, ಅದ್ರಾಗ ಬರುವಂಥ ಚಿಮಣಾಬಾಯಿ ಅಂತ ಒಂದು ಪಾತ್ರ ಬರ್ತದೆ, ಆ ಚಿಮಣಾಬಾಯಿ ಅನ್ನೋಂಥ ಹೆಸರು ನಾನು ಮೊಮ್ಮಗಳಿಗೆ ಇಟ್ಟೀನಿ ಅಂತ ಮಾತನ್ನು ಹೇಳಿದರು. ಅವಾಗ ಅವರ ರಾವ್ ಬಹದ್ದೂರ್ ಹೆಸರು ಹೇಳಿ ನಾವು ಹೇಳಿದಾಗ ಅವರು ಪೂರ್ತಿ ಚೀಫ್ ಇಂಜಿನಿಯರ್ ಮನಸ್ಸಿಗೆ ಬಂದ್ಬಿಟ್ಟು, ಚೀಫ್ ಇಂಜಿನಿಯರ್ ಮನಸ್ಸಿಗೆ ಬಂದರೆ ಗೌರ್ಮೆಂಟ್ ಮನಸ್ಸಿಗೆ ಬಂದಂಗೆ. ಅವಾಗ KRDCL board ಮೀಟಿಂಗ್ನಲ್ಲಿ 10 ಕೆಲಸಗಳ ಪಟ್ಟಿ ಮಾಡಿ 10ನೇ ಕೆಲಸ ನಂದಿತ್ತು ಜಂಬಗಿ ಬ್ರಿಡ್ಜ್, 47 ಕೋಟಿ. ಅವಾಗ ಉದಾಸಿ ಅವ್ರ ಹತ್ರ ಮೀಟಿಂಗ್ನಲ್ಲಿ ಇಟ್ಟಾಗ ನನಗೆ ಹೇಳಿದ್ರೆ, ಕರೆದು ಹೇಳಿದ್ರು, ಫೋನ್ ಮಾಡಿ ಕರೆಸಿದ್ರು, ನೋಡ್ರಿ ನೀನು ಬೋರ್ಡ್ ಮೀಟಿಂಗ್ ಆಯ್ತು, 10 ವಿಷಯಗಳು ನಿಮ್ಮ ಅವ್ರ ಮುಂದೆ ಇಟ್ಟಿದ್ದೀವಿ, 1ರಿಂದ 7 ಫೈನಲ್ ಮಾಡ್ಯಾರ, 8, 9, 10 ತಿರಸ್ಕಾರ ಮಾಡ್ಯಾರ, 10ನೇ ದಿನದಿಂದ ಇದು ತೋ ಲಿಸ್ಟ್ ಅಂತೇಳಿ ಅದನ್ನು ತೆಗಿನ ತಮ್ಮ ಸೈನ್ ಇದ್ದು ಕಟ್ ಮಾಡಿ ನನ್ನ ಕೈ ಕಾಗದ ಕೊಟ್ಟರು. ನೀವು ಯಡಿಯೂರಪ್ಪನ ಬಿಡಬೇಡ್ರಿ, ನೀವು ಜೋರು ಮಾಡ್ರಿ, ನಾವು ಒಪ್ಪಿಸ್ತೀನಿ ಅಂತ ಹೇಳಿ ನನಗೆ ಕಳಿಸಿದ್ರು. ನಾನು ಬೆಳಗ್ಗೆ ಎದ್ದು ಯಡಿಯೂರಪ್ಪ ಮುಖ್ಯಮಂತ್ರಿ ಮನೆಗೆ ಹೋದೆ. ಸಾಕಷ್ಟು ವೈಯಕ್ತಿಕವಾಗಿ ನನ್ನ ಮೇಲೆ ಪ್ರೀತಿ ಅವರು. ನಾನು ಹೋಗಿ ಪಟ್ಟಿ ಇಟ್ಟೆ, ನೋಡಿ ಸಾಹೇಬ್ರೆ ಇದು ಈ ಕೆಲಸ ಆಗ್ಬೇಕು ನಂದು ಒಂದೇ. ಅವರು ಕನ್ಫ್ಯೂಸ್ ಆಯ್ತು, ಅದು 10 ಪಟ್ಟಿ 10 ಹೆಸರು ಮನೆ ಕೇಳ್ತಾನೆ, 10 ಕೆಲಸ ಕೇಳ್ತಾನಂತ, ಶ್ರೀಕಾಂತ್ ಎಲ್ಲಿಂದ ದುಡ್ಡು ತರಲಿಪ್ಪ ಅಂತವ್ರು. ಇಲ್ರಿ ನೀವು ಕೊಡಲೇಬೇಕು, ನಾ ಜನಕ್ಕೆ ಆಶ್ವಾಸನೆ ಕೊಟ್ಟು MLA ಆಗಿನಿ, ವಿಧಾನಸಭೆ ಪ್ರಶ್ನೆ ಕೇಳಿದೆ ನೀವು ಉತ್ತರ ಕೊಟ್ಟಿರಿ, ನಿಮ್ಮ ಮಾತನ್ನು ಉಳಿಸ್ಕೊಳ್ಳಬೇಕು, ಆಗಲೇಬೇಕು ಅಂತ ನಾನು ಜೋರು ಮಾಡಿದಾಗ ಯಡಿಯೂರಪ್ಪನ ಸಿಟ್ಟು ಬಂತು. ಎಲ್ಲಿ ತರಲಿ ದುಡ್ಡು, ಸ್ವಭಾವ ಹಂಗೆ ಅಲ್ಲ. ಸಿಟ್ಟು ಬಂದು ಎದ್ದು ನಿಂತರು, ನಾನು ಎದ್ದು ನಿಂತೆ. ನೀವು ಕೊಡಬೇಕು, ಕೊಡದೇ ಇದ್ರೆ ನಾ ಕೇಳೋದಿಲ್ಲ, ನಾ ಏನು ನಿಮ್ಮನ್ನು ಮಂತ್ರಿ ಮಾಡೋಂತ ಕೇಳಕ್ಕೆ ಬಂದಿಲ್ಲ, ಹಣ ಕೇಳಕ್ಕೆ ಬಂದಿಲ್ಲ, ನಮ್ಗೆ ಬ್ರಿಡ್ಜ್ ಆಗಬೇಕು ಅಂತ. ಆವಾಗ ಯಾವ್ದು ನಿನ್ನ ಕೆಲಸ ಅಂತ ಹೇಳಿದ್ರು, 10 ಇದು ಒಂದೇನಾ ಅಂದ್ರೆ ಒಂದೇ. ಇಮಿಡಿಯೇಟ್ ಚೀಫ್ ಇಂಜಿನಿಯರ್ ಫೋನ್ ಮಾಡಿ ಏನೇನು ಹೇಳ್ಬೇಕು ಹೇಳಿಬಿಟ್ರು. ಅದೇನಾದರೂ ಕೆಲಸ ಆಗಿದ್ರೆ ಆ ಚೀಫ್ ಇಂಜಿನಿಯರ್ ಮನಸ್ಸು ಮಾಡಿ ನಮ್ಗೆ ಒತ್ತಡ ಹಾಕಿದ್ರು ಅಂತ ಕೆಲಸ ಸರ್ಕಾರದ ಮಂಜೂರಾಯ್ತು. ಅದೇನಾದರೂ ಚೀಫ್ ಇಂಜಿನಿಯರ್ ಮನಸ್ಸಿಗೆ ಬಂದಿದ್ರೆ ಅದು ರಾವ್ ಬಹದ್ದೂರ್ ಕೃಪೆಯಿಂದ ಅಂತ ನಾನು ಇವತ್ತು ಭಾಳ ಸಂತೋಷ ಹೇಳಕ್ಕೆ ಬಯಸ್ತೇನೆ. ಅದು ಇವತ್ತು ಜಂಬಿಗಿ ಬ್ರಿಡ್ಜ್ ಅಂದ್ರೆ heart of the Jamkhandi constituency ಅಂತ ಕರಿಬೋದು ನೀವು. ಅಲ್ಲಿ ಆ ಬ್ರಿಡ್ಜ್ ಆದ ನಂತರ ಎಷ್ಟು ಜನಕ್ಕೆ ಓಡಾಟ, ಮಹಾರಾಷ್ಟ್ರದ ಸಂಪರ್ಕ, ಎಷ್ಟು ವೆಹಿಕಲ್ಗಳು ಬರ್ತವೆ, ಎಷ್ಟು ಉದ್ಯೋಗ ಸೃಷ್ಟಿಯಾಗವ, ಎಷ್ಟು ಪೆಟ್ರೋಲ್ ಪಂಪ್ ಆಗ್ಯಾವ, ಎಷ್ಟು ಅಂಗಡಿಗಳಾಗ್ಯಾವ, ಜಮೀನಿನ ರೇಟ್ ಎಕರೆ 5 ಲಕ್ಷ 10 ಲಕ್ಷ ಬರೋದು ಇವತ್ತು ಒಂದೊಂದು ಕೋಟಿ ರೂಪಾಯಿ ಆಗುತ್ತೆ. ಅದಕ್ಕೆಲ್ಲ ಕಾರಣ ಜಂಬಿಗೆ ಬ್ರಿಡ್ಜ್. ಹೀಗಾಗಿ ಇವತ್ತು ನಾವು ನೆನೆಸ್ಕೋಬೇಕು, ಆ ರಾವ್ ಬಹದ್ದೂರ್ ಹೆಸರಿನಿಂದ ಜಂಬಿಗೆ ಬ್ರಿಡ್ಜ್ ಆಗಿದೆ ಅಂತೇಳಿ. ನಾನು ನಮ್ಮ ಸರ್ಕಾರ ಇದ್ದಾಗ CC ಪಾಟೀಲರು PWD ಮಂತ್ರಿ ಇದ್ದಾಗ ಒಂದು ಪತ್ರ ಬರೆದೆ, ರಾವ್ ಬಹದ್ದೂರ್ ಈ ಬ್ರಿಡ್ಜ್ಗೆ ರಾವ್ ಬಹದ್ದೂರ್ ಬ್ರಿಡ್ಜ್ ಅಂತ ಹೆಸರಿಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿನಿ. ಸರ್ಕಾರದಿಂದ ಇನ್ನೂ ಉತ್ತರ ಬಂದಿಲ್ಲ. ಅದರ ಬೆನ್ನು ಹತ್ತಿ ಅದನ್ನು ಮಂಜೂರು ಮಾಡಿಸಿ ಆ ಬ್ರಿಡ್ಜ್ಗೆ ಇವತ್ತು ರಾವ್ ಬಹದ್ದೂರ್ ಅನ್ನುವಂಥ ಹೆಸರಿಡಬೇಕು ಅನ್ನೋಂಥ ದೃಷ್ಟಿಯಿಂದ ಸಂಕಲ್ಪ ನಾನು ಮಾಡ್ಕೊಂಡಿದ್ದೇನೆ. ನೀವಿಲ್ಲಿ ಕೂತವ್ರು ನಿಮ್ಮದೇ ಯಾವುದಂಥ ಲಿಂಕ್ ಸರ್ಕಾರದ ಜೊತೆಗೆ, ಅಧಿಕಾರಿಗಳ ಜೊತೆಗೆ, ಅಥವಾ ಯಾವುದೋ ಮಾಧ್ಯಮದ ಮೂಲಕ ನೀವು ಸರ್ಕಾರದ ಗಮನ ಸೆಳೆದು ಅದನ್ನು ರಾವ್ ಬಹದ್ದೂರ್ ಬ್ರಿಡ್ಜ್ ಮಾಡಿಸುವಂಥ ಪ್ರಯತ್ನ ತಾವು ಮಾಡಬೇಕಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ.